ನಮಸ್ಕಾರ ಎಲ್ಲರಿಗೂ ನಮಸ್ಕಾರ ಉಕ್ಕೇರಿ ತಾಲೂಕಿನ ಎಲ್ಲ ಜನರಲ್ಲಿ ವಿನಂತಿ ಮಾಡಿಕೊಡೋದು ಏನೆಂದರೆ ಈ ಪಿ ಕೆ ಕೆ ಪಿ ಕೆ ಪಿ ಎಸ್ ಇಲೆಕ್ಷನ್ ಎಲ್ಲ ಕಡೆ ನಡೆದ ಎಲ್ಲರಿಗೂ ಗೊತ್ತೈತಿ ಈಗ ಏನಾಗಿತ್ತು ಥೊಡೆ ಮಂದಿ ಸತೀಶ್ ಜಾರಕಿಹೊಳಿ ಕಡೆ ಬಂದಿದ್ದರು ಥೊಡೆ ಮಂದಿ ರಮೇಶ್ ಸಾವರ್ ಕಡೆ ಇದ್ದರು ಈಗ ಉದಾಹರಣಾ ಹೇಳೋದಂದ್ರೆ ಈಗ ಎಲ್ಲಿ ಮುನ್ನೋಡಿ ಎಲ್ಲಿ ಮುನ್ನೋಡಿಯಾಗ ಈಗ ಒಂದು ಪಿ ಕೆ ಪಿ ಎಸ್ ಐತಿ ಅದ ಅದು ಮೊನ್ನೆ ಎರಡು ಸೀನ್ ಆಗ್ತದೆ ಅದು ಎಲ್ಲ ಡೈರೆಕ್ಟ್ರುಗಳ ಅಂದರೆ ನಾಲ್ಕು ನಮ್ಮ ಕಡಿದ್ದು ಬಾಕಿದು ರಮೇಶ್ ಸೌಕರ್ಗಿದ್ಲು ಅದಕ್ಕೆ ಅಲ್ಲಿ ಗದಲ ಮಾಡೋದು ಬೇಡ ಅವರು ನಮ್ಮ ಕಡೆ ಏನೋ ತೊಗೊಂಡು ಹೋಗಿದ್ರು ಅಂದ್ರೂ ನಾನು ಗದ್ಲು ಬೇಡ ಅಲ್ಲಿ ಬೇಗ ಆಗ್ತಿದ್ದು ಬೇಡ ಅಂತ ರಮೇಶ್ ಸೌಕರ್ಗೆ ಹೇಳಿ ನೀ ಸತೀಶ್ ಜಾಗ ಹೇಳಿ ಅದನ್ನು ಮುಗಿಸಿ ಅದು ಅದು ಪಿಕ್ಕಿ ಪೇಸ ರಮೇಶ್ ಕೌರ್ ಸೌಕರ ಕಡೆ ಬಿಟ್ಬಿಟ್ಟಿವೆ ನಂತರ ನಿನ್ನೆ ಈಗ ಗೋಟ್ರು ಎಲೆಕ್ಷನ್ ಆಯ್ತು ಗೋಟ್ರುದಾಗನು ನಮ್ಮ ಇತ್ತು ಅದ್ರಾಗ ಅಂದ್ರೂ ಇತ್ತತ್ತು ಮಾಡಿರೋರು ಅಂದರೂ ಬೇಡ ಅವ್ರ ಕಡೆ ಹೆಚ್ಚು ಅದ್ರ ಸೌಕರ ರಮೇಶ್ ಸೌಕರ ಕಡೆ ಬೇಡ ಅದನ್ನು ಬಿಟ್ಟು ಕೊಡೋಣ ಅಂತ ಹೇಳನ ಅವರು ಒಪ್ಪಿದ್ರು ಆದ ನಂತರ ಹಿಂದೆ ಗೌಡಾಡ್ದಾಗ ಇತ್ತದ ಗೌಡ ಆಗಿದ್ದರೆ ನಿನ್ನಿಂದ ಮಾತುಕತೆ ನಡೆಯೋದು ನಾನು ರಮೇಶ್ ಸೌಕರ್ಗೆ ಫೋನ್ ಹಚ್ಚೀನಿ ಸೌಕರ್ಯ ಈಗ ಅವ್ರ ಥರ ಡೈರೆಕ್ಟ್ ಎಲ್ಲರೂ ಇದ್ದರು ಮತ್ತು ಸುಮ್ಮನೆ ಅವ್ರಿಗೆ ಬಿಟ್ಟು ಬಿಡು ಅನ್ನ ಅವ್ರು ಒಪ್ಪಲಿಲ್ಲ ಅದಕ್ಕೆ ನಾನಾ ಮಾತಾಡಿನ ಸ್ವತಃ ನಾನು ಮಾತಾಡಿನಿ ಮತ್ತು ಮಾತಾಡ ನಿನ್ನೆ ಮತ್ತು ನಂತರ ಸಿಪಿಯಾಗೂ ಕಳ್ಸಿನ ಅಲ್ಲಿ ಸಿಪಿಯಾಗಿ ಕಳಿಸಿನಿ ಶಿ ಪಿ ನನಗೆ ಆರು ಗಂಟೆ ಮಟ್ಟ ಹೇಳ್ತಾನೆ ಅಂದ್ರೆ ನಾನು ಫೋನ ಒಂದು ಗಂಟೆ ಆಗಿ ನಾಲ್ಕು ನಿಮಿಷ ಅವ್ರಿಗೆ ಫೋನ ಫೋನ್ ಹಚ್ಚಿನ ಅವರಿಗೆ ಸಹಕಾರ ನಿಮ್ಮಿಂದ ಮಂದಿ ಮಂದೆಲ್ಲ ಡಿಸ್ಟರ್ಬ್ ಆಗಿದ್ರು ಮಂದೆಲ್ಲ ಅಂಜಾದರು ಮತ್ತು ನೀವು ನೀವು ಕೂಡಿ ಬಗೆಹರಿಸ್ರು ನೀವು ಸತೀ ಕು ಬಗೆಹರಿಸಿರ ಸುಮ್ಮ ಸಾವಿರ ಸಾವಿರ ಮಂದಿ ನಿಮ್ಮಿಂದ ಡಿಸ್ಟರ್ಬ್ ಆಗಿದ್ದಾರೆ ನೀವು ಬೇಕಾಗ ನಾ ಏನಾದ್ರು ಮಾಡಿದಾರೆ ಎಲ್ಲರೂ ಕೂಡಿ ಈಗ ಎಲ್ಲರಿಗೂ ಮಂದಿಗೆ ಡಿಸ್ಟರ್ಬ್ ಮಾಡಿದ್ರಿ ಸಾವಕಾರ ರಮೇಶ್ ಸಾವಕರ್ ಹೀಗಿನಾಗಿದ್ದರು ನೀವೇ ಈಗ ಸತೀಶ್ ಜಾವಗಾರ್ ಬಿಟ್ಟು ಬಿಟ್ಟು ಅಂದ್ರೆ ಅವರು ಸಾವುಕಾರ ಆರು ಗಂಟೆಗೆ ಮಾತಾಡೋದಂದ್ರೆ ನಮಗೆ ಆರು ಗಂಟೆಗೆ ನಾವು ಫೋ ಅವರು ಆರು ಗಂಟೆಗೆ ಏಳು ಗಂಟೆಗೆ ಎಂಟು ಗಂಟೆಗೆ ಮಾತಾಡಲಿಲ್ಲ ಅವ್ರು ಮಾತಾಡ್ಲಿಲ್ಲ ಅಂದ್ರೂ ನಾನು ಸಿ ಪಿ ಆ ಕಡೆ ಹೋಗಿ ಸಿ ಪಿ ಆರ್ ಸಾಹೇಬ್ರಿಗೆ ಮಧ್ಯಸ್ಥಿ ಮಾಡೋಕೆ ಕಳ್ಸಿನ ಕಳ್ಸಿನಿ ಅಂದ್ರೆ ಅವರು ರಾತ್ರಿ ಹೇಳ್ದು ರಮೇಶ್ ತಗೋರ್ ಹೇಳಿದ್ರು ಇನ್ನೂ ಮಠ ಹೇಳಿ ಮತ್ತು ಈಗ ಮುಂಜಾನೆ ಹೇಳಿ ಮಾತಾಡಿ ಸಾವುಕಾರ ಸುಮ್ಮನೆ ರಮೇಶ್ ತಗೋರ್ ಕೇಳುವ ನೀವ್ರು ಅಂತ ಸರೀರಂತ ಹೇಳ ಪಾಪ ಅವ್ರು ಸಹಕಾರ ಸತಿ ಅವ್ರ ಕಡೆ ಇದು ಎಲ್ಲರೂ ತಿಳ್ಕೊಬೇಕು ಸತೀಶ್ ಜಾರಕಿಹೊಳಿಗೆ ಅವ್ರ ಮೆಂಬರ್ಗಳು ಅವರ ಮಂದಿದ್ರು ಅವ್ರು ತೊಗೊಂಡು ಇಟ್ಕೊಂಡಿರ್ ಆ ಮಂದಿಗೆ ಮಂದಿ ಇದ್ರೂ ಸತೀಶ್ ಜಾರಗಿ ದೊಡ್ಡ ಮನಸ್ಸು ಮಾಡಿ ಸತೀಶ್ ಜಾರಕಿಹೊಳಿ ದೊಡ್ಡ ಮನಸ್ಸಿಗೆ ಊರು ಮಂದಿ ಹಿತದೃಷ್ಟಿಯಿಂದ ಎಲ್ಲರೂ ಅಲ್ಲಿ ಅಂಜಿದಾರ ಓಪಿಗೆ ಬಿ ಪಿ ಎಚ್ ಆಗಿತಿ ಇಲ್ಲಿ ಅವ್ನ ನಾಯಕರ ಅದ ಅವ್ನು ನೋಡಿದ್ರೆ ಇಟ್ಕೋದ್ ಅದರಿಂದ ಸಹಕಾರ ಹೇಳೋಣ ಸಹಕಾರ ಅದಕ್ಕೆ ಅಂದ್ರೆ ಇವ್ರು ಒಪ್ಪಲಿಲ್ಲ ಅವರು ಅವರು ಅದನ್ನು ಕೊಡಕ್ಕೆ ರೆಡಿ ಆದರೆ ಅವನೂ ತಗೋಲಿಬೇಡಪ್ಪ ಏನು ಮಾಡಿದೆ ಅದನ್ನು ಬಿಟ್ಟುಕೊಡಿದವರು ದೊಡ್ಡ ಮನಸ್ಸು ಮಾಡಿ ಸತೀಶ್ ಜಾವಕಿ ಅವ್ರು ಎಲ್ಲರೂ ನಮ್ಮ ತಾಲೂಕಿನ ಸತೀಜ್ ಜಾವಿನ ಅಭಿನಂದನೆ ಸಲ್ಲಿಸ್ತಾನೆ ಮತ್ತು ನಾವು ಯಾರೂ ಅಲ್ಲಿ ಹೋಗೋದಿಲ್ಲ ನಮ್ಮ ಸತೀಶ್ ಟೀಮ ನಾವು ಯಾರೂ ಹೋಗಿದ್ದಿಲ್ಲ ಏನು ಮಾಡ್ಕೊಂಡು ಮಾಡ್ಕೊದ್ ಬಿಟ್ಟು ಬಿಡಿದೆವು ಇಷ್ಟು ಹೇಳಿ ಅದಕ್ಕಾಗಿ ಇವಾಗ ಬಾಕಿ ಸತೀಶ್ ಜಾರಕಿಹೊಳಿ ಅಭಿಮಾನಿಯ ಒಳಗೆ ಈ ಎರಡು ಮೂರು ದಿವಸದಿಂದ ಏನು ನಮ್ಮ ಈ ಚುನಾವಣಾ ಸಂದರ್ಭದಲ್ಲಿ ನಮ್ಮ ಜೊತೆ ಸಹಾಯ ಸಹಕಾರ ಮಾಡಿದಂಥ ಎಲ್ಲ ಅಭಿಮಾನಿಗಳಿಗೆ ಅಭಿನಂದನೆಗಳು ಸಲ್ಲಿಸ್ತಾನು ಇವತ್ತು ನಡೆಯುವಂಥ ಗೌಡವಾಡ ಪಿ ಕೆ ಪಿ ಎಸ್ ಯಾರೂ ಸೊಸೈಟಿ ಹತ್ತಿರ ಬರಬಾರ್ದು ಅದಕ್ಕೆ ಅಲ್ಲಿ ಗ್ರಾಮಸ್ಥರಿಗೂ ನಮ್ಮಿಂದ ತೊಂದರೆ ಆಗಬಾರ್ದು ಅನ್ನುವಂಥ ದೃಢ ನಿರ್ಧಾರವನ್ನು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬ್ರ್ ತೊಗೊಂಡ್ರಿಂದ ಮತ್ತೊಮ್ಮೆ ತಮ್ಮಲ್ಲಿ ಎಲ್ಲರೂ ಕೈ ಮುಗಿದು ಕೇಳ್ಕೊತೀನಿ ಯಾರೂ ಗೌಡ್ವಾಡತ್ತಾರ ಚುನಾವಣೆ ಮುಗಿಯುವವರೆಗೆ ಅಲ್ಲಿ ಯಾರೂ ಬರಬಾರ್ದು ಅಂತೇಳಿ ಕೇಳ್ಕೊತೀನಿ ಇಲ್ಲ ದುಡ್ಡಿನ ಪ್ರಶ್ನೆ ಇಲ್ಲ ಮೊದಲು ಅವರಾಗೆ ಬಂದು ನಾವು ನಿಮ್ಮ ಜೊತೆ ಇರ್ತೀವಿ ಕಡೆತನಕ ಇರ್ತೀವಿ ಅಂತಂದಾಗ ಇಲ್ಲೇ ಆಯ್ಯಾಗ ಒಂದು ತಾಸು ಗಂಟ್ಲೆ ಕುಂತ ಚರ್ಚೆ ಮಾಡಿದ್ರು ಚರ್ಚೆ ಮಾಡಿದ ಮೇಲೆ ನಾವು ಅವರು ನಾವು ಮಾತಾಡ್ಕೊಂಡು ಆದಮೇಲೆ ಎರಡು ದಿವ್ಸ ಇಲೆಕ್ಷನ್ ಎರಡು ಮೂರು ದಿವ್ಸ ಇರ್ತವೆ ಇವರೆಲ್ಲ ಹೂಳ್ಬಿಟ್ರು ಅಷ್ಟೇ

ಶೀತನ ನಾವು ಯಾರನ್ನೂ ಕಿಡ್ನಾಪ್ ಮಾಡಿಲ್ಲ ಸರ್ ಚರ್ಚೆ ಮಾಡಿದ ಮೇಲೆ ಅವ್ರವ್ರ ಗ್ರಾಮದೊಳಗೆ ಅವರ ಮನೆ ಪರಿಸ್ಥಿತಿಗಳನ್ನ ನೋಡ್ಕೊಂಡ ನಮ್ಮ ಜೊತೆ ನೀವು ಸಹಕಾರ ಮಾಡಿತಿರಲ್ಲೋ ಇರ್ರಿ ಎಲ್ಲೂ ಹೋಗ್ಬೇಡ್ರಿ ನಿಮ್ಮ ಕುಟುಂಬಕ್ಕೆ ಮೇಲೆ ನಾವು ಜವಾಬ್ದಾರಿ ಆಯಿತು ನಿಮ್ದು ಏನೇ ಕೆಲಸಗಳನ್ನ ಮಾಡಿಕೊಡ್ತೀವಿ ಅಂದಾಗ ಎಲ್ಲರೂ ಒಪ್ಕೊಂಡು ಅವ್ರು ಅವ್ರ ಊರದೊಳಗೇ ಇದ್ರು ಅವರು ಚುನಾವಣಾ ಇದ್ದಾಗ ಎರಡೆರಡು ದಿವಸಕ್ಕಿಂತ ಮೊದಲು ಅವರೇ ಬಿಸ್ಕೊಂಡೋಗ್ಯಾರ ನಮ್ಮ ಕಡೆಯಿಂದ ನಾವು ಯಾರನ್ನೂ ತೊಗೊಂಡೋಗ್ಯಲ್ಲ ಮೊದಲು